ವೀಕ್ಷಕರೇ, ಉದಯ ಟಿವಿಯಲ್ಲಿ ರಾಧಿಕಾ ಅನ್ನುವಂತಹ ಒಂದು ಧಾರಾವಾಹಿನಲ್ಲಿ ನಾಯಕ ನಟವಾದಂತಹ ವಿರಾಟ್ ಹಾಗೂ ನಾಯಕ ನಟಿಯಾದಂತಹ ರಾಧಿಕಾ ಅವರು ಫೈನಲಿ ಇಬ್ರು ಮದುವೆ ಆಗ್ತೀನಿ ಅಂತ ಸಾಮಾಜಿಕ ಜಾಲತಾಣದಲ್ಲಿ ಅವರೇ ಹೇಳ್ಕೊಂಡಿದ್ದಾರೆ. ಸೊ ಹೌದು, ಆ, ರಾಧಿಕಾ ಅವರು ಮೈಸೂರಿನವರು ಮತ್ತು ವಿರಾಟ್ ಅವರು ಮೂಲಕವಾಗಿ ದಾವಣಗೆರೆಯವರು. ಇವರಿಬ್ರು ಸಹ ಉದಯ ಟಿವಿದಲ್ಲಿ ಮೊದಲಿಗೆ ಸಂಘರ್ಷ ಅನ್ನುವಂತಹ ಒಂದು ಧಾರಾವಾಹಿ ಮೂಲಕ ಎಲ್ಲರಿಗೂ ಪರಿಚಯ ಆದ್ರು. ಅದಾದ ನಂತರ ರಾಧಿಕಾ ಅನ್ನುವಂತಹ ಒಂದು ಧಾರಾವಾಹಿಯಲ್ಲಿ ಇಬ್ಬರೂ ಸಹ ನಟ ನಟಿಯರಾಗಿ ಅಭಿನಯಿಸಿದ್ರು. ಸೊ ಈ ಒಂದು ಧಾರಾವಾಹಿ ಮೂಲಕ ಅವರ ಸ್ನೇಹ ಪ್ರೀತಿ ಆಯಿತು. ಸೊ ಈ ಒಂದು ಪ್ರೀತಿನ ಇಬ್ಬರು ಕುಟುಂಬಸ್ಥರು ಸಹ ಒಪ್ಕೊಂಡಿದ್ದಾರೆ. ಸೊ ಒಪ್ಪಿದ ನಂತರ ಇವರು ಸೋಷಿಯಲ್ ಮೀಡಿಯಾದಲ್ಲಿ ಇಬ್ರು ಒಬ್ರಿಗೊಬ್ರು ಉಂಗುರ ತೊಡಿಸ್ತಾ ಇರೋದು ಮತ್ತು ಇನ್ನು ಹಲವಾರು ಫೋಟೋಸ್ಗಳನ್ನ ಅಪ್ಲೋಡ್ ಮಾಡಿ ನಾವಿಬ್ರು ಸಹ ಜೀವನ ಪರ್ಯಂತ ಜೊತೆಗೇ ಇರ್ತೀವಿ ಅನ್ನುವಂಥ ಒಂದು ಡಿಸಿಷನ್ಗೆ ಬಂದಿದ್ದೀವಿ ಅಂತ ಪೋಸ್ಟ್ ಮಾಡಿದ್ದಾರೆ. ಸೊ ಈ ಮೂಲಕ ಅವರಿಬ್ಬರು ಸಹ ತಮ್ಮ ಫ್ಯಾನ್ ಫಾಲೋವರ್ಸ್ಗೆ ನಾವು ಮದುವೆ ಆಗ್ತೀವಿ ಅಂತ ಡೈರೆಕ್ಟ್ ಆಗಿ ಹೇಳಿದ್ದಾರೆ ಸೋಷಿಯಲ್ ಮೀಡಿಯಾದಲ್ಲಿ. ಸೊ ಆದಷ್ಟು ಬೇಗ ಅವ್ರ ಎಂಗೇಜ್ಮೆಂಟ್ ಆಗಿರಬಹುದು ಅಥವಾ ಅವ್ರ ಮದುವೆ ಆಗಿರಬಹುದು, ಆದಷ್ಟು ಬೇಗ ಆಗ್ತಾರೆ ಅಂತ ನಾವು ಹೇಳ್ಬೋದಾಗುತ್ತೆ. ಸೊ ಯಾವತ್ತು ಏನು ಅಂತ ಎಲ್ಲ ನಾವು ಕಾದಿ ನೋಡಬೇಕು. ಸೊ ಇನ್ನಷ್ಟು ಲೈವ್ ಅಪ್ಡೇಟ್ಸ್ಗಳಿಗಾಗಿ ನೋಡ್ತಾ ಇರಿ Sarvabhauma TV.